ಈ ಕೇಸನ್ನ ರಾಜ್ಯಪಾಲರ ಹತ್ರ ಹಾಕಿರೋದು ಬಿಜೆಪಿ ಅಲ್ಲ, ಒಬ್ಬ ಸಾರ್ವಜನಿಕ ವ್ಯಕ್ತಿ. ಅವನು ಯಾರು ಹಾಕಿದ್ದಾರೆ ಅವರು ಗವರ್ನರ್ ಹತ್ರ ಹೋಗಿದ್ದಾರೆ. ಗವರ್ನರ್ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು. ಯಾವುದ್ರಲ್ಲಿ ಈ ಥರಲ್ಲಿ ಡೌಟ್ ಇದ್ರೆ, ಸಂಶಯ ಇದ್ದಾಗ ಅವರು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಶೋಕಾಸ್ ನೋಟ್ ಕೊಟ್ಟ ತಕ್ಷಣ ನಿನ್ನೆ ಬೆಳಿಗ್ಗೆ ಸಭೆ ಸೇರ್ತಾರೆ, ಮುಖ್ಯಮಂತ್ರಿಗಳು ಇರಲ್ಲ, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆ ಆಗುತ್ತೆ. ಗವರ್ನರ್ ವಿರುದ್ಧನೇ ಆಕ್ಷನ್ ತಗೊಳ್ಳೋದಕ್ಕೆ ಇವರು ಪ್ಲಾನ್ ಮಾಡಿದ್ದಾರೆ. ಅಂದ್ರೆ ಗವರ್ನರ್ ಅನ್ನ ಹೆದರಿಸುವಂತ ಕೆಲಸ, ಗವರ್ನರ್ ಅನ್ನ ಬೆದರಿಸುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಈ ಒಂದು ಕೇಸಲ್ಲಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಮೂಡದ ಎಲ್ಲ ಫೈಲ್ಗಳನ್ನು ಕೂಡ ಭೈರತಿ ಬಸವರಾಜ್, ನಾನು ನೇರ ಆರೋಪ ಮಾಡ್ತಾ ಇದ್ದೀನಿ, ಭೈರತಿ ಸುರೇಶ್ ಅವರು ಈ ಯಾರು ಇವತ್ತು ಅರ್ಬನ್ ಡೆವಲಪ್ಮೆಂಟ್ ಮಂತ್ರಿ ಆಗಿದ್ದಾರೆ, ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ ಭೈರತಿ ಸುರೇಶ್ ಅವರು ಮೂಡದ ಫೈಲ್ ಅನ್ನ ಬೆಂಗಳೂರು ತಗೊಂಡೋಗಿದ್ದಾರೆ, ಇದನ್ನ ಮುಚ್ಚಾಕಕ್ಕೆ ತಗೊಂಡೋಗಿದ್ದಾರೆ ನಿಮ್ಮ ಬಲಗೈ ಮಂಟ ಅವರು. ಅದಕ್ಕಾಗಿ ಈ ಒಂದು ಕೇಸಲ್ಲಿ ನ್ಯಾಯ ಸಿಗಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ತಕ್ಷಣ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಟ್ಟು ನೀವು ಕೇಸನ್ನು ಎದುರಿಸಿ.
ಮೂಡಾ ಕಮಿಷನರ್ ಸಸ್ಪೆಂಡ್ ಮಾಡಿದ್ದ.
ಇದರಲ್ಲಿ ನ್ಯಾಯಯುತವಾಗಿ ಇದೆ ಅಂತಂದ್ರೆ ಖಂಡಿತವಾಗಿ ಬರುವಂತ ದಿನ ನೀವು ಮತ್ತೆ ಮುಖ್ಯಮಂತ್ರಿ ಆಗ್ಬೋದು, ಯಾಕಂದ್ರೆ ನಿಮ್ಗೆ ಮೆಜಾರಿಟಿ ಇದೆ. ಆದ್ರೆ ನೀವು ಕೇಸನ್ನು ಎದುರಿಸಬೇಕು. ಜೊತೆಗೆ ಇವತ್ತು ಶೋಕಾಸ್ ಕೊಟ್ಟ ನೋಟಿಸ್ಗೆ ನೀವು ಹೆದರಿ ಬಿಟ್ಟು ಈ ರೀತಿಯ ನಿರ್ಧಾರವನ್ನ ತಗೊಂಡ್ರೆ ಕರ್ನಾಟಕದ ಜನ ನೋಡ್ತಾ ಇದ್ದಾರೆ. ಇದಕ್ಕೆ ಒಂದೇ ಒಂದು ಪರಿಹಾರ, ಮುಖ್ಯಮಂತ್ರಿಗಳು ಎರಡೂ ಕೇಸಲ್ಲಿ ಅಪರಾಧಿಗಳು.